ಅದಿಲ್ಲ ಸರ್, ಸ್ವಲ್ಪ ಈ ಕಡೆ.
ಎಲ್ಲ ವರಿಷ್ಠ ಅಧಿಕಾರಿಗಳಿಗೆ ಹಾಗೂ ಜ್ಯೇಷ್ಠರಿಗೆ, ಎಲ್ಲ ಬಾಂಧವರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಈ ಒಂದು ಸುದಿನದ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಿದ್ದೇ ಒಂದು ಸುಕೃತ. ಅಂದ್ರೆ ಅವರ ಬಗ್ಗೆ ಇದ್ದಂತಹ ಪ್ರೀತಿಯನ್ನ, ಅವರ ಬಗ್ಗೆ ಇದ್ದಂತಹ ಕಾಳಜಿಯನ್ನ ಹಂಚಿಕೊಳ್ಳಿಕ್ಕೆ ನನಗೊಂದು ವೇದಿಕೆ ಸಿಕ್ಕಿದೆ. ಅದು ನನ್ನ ನಿಜವಾಗ್ಲೂ ನನ್ನ ಪೂರ್ವಜನ್ಮದ ಸುಕೃತವೇ ಸರಿ. ಬಾಬಾ ಸಾಹೇಬ್ ಕೇವಲ ಒಂದು ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಇವತ್ತಿನ ದಿವಸ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಈ ಎರಡು ನಾನು ವ್ಯಕ್ತಿನಿಷ್ಠವಾಗಿ ಮಾತಾಡಲ್ಲ, ವಸ್ತುನಿಷ್ಠವಾಗಿ ಮಾತಾಡ್ತೀನಿ. ಯಾಕಂದ್ರೆ ಹಲವಾರು ಸ್ವತಂತ್ರ ಸ್ವತಂತ್ರ ನಂತರವೇ ಸ್ವತಂತ್ರ ನಂತರವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಬದಿಗೆ ಸರಿಸುವಂತಹ, ಮುಖ್ಯವಾಹಿನಿಯಿಂದ ಅಥವಾ ಪ್ರಚಾರದಿಂದ ಬದಿಗೆ ಸರಿಸುವಂತಹ ಅದೆಷ್ಟೋ ಕೆಲಸಗಳು ನಡೆದಿದ್ದಾವೆ. ಸಂವಿಧಾನ ಸಂವಿಧಾನ ರಚನಾ ಸಭೆಯಲ್ಲೂ ಕೂಡ ವಿಷಯವನ್ನ ಪ್ರಸ್ತಾಪಿಸ್ತಾರೆ. ಈಗ ನಮಗೊಂದು ವಜ್ರಾಯುಧ ಬೇಕು. ಎಂತ ವಜ್ರಾಯುಧ ಅಂದ್ರೆ ಸಮಾಜದಲ್ಲಿರುವಂತಹ ಅಂಕುಡೊಂಕುಗಳನ್ನ ತಿದ್ದುವ, ಸಮಾಜದಲ್ಲಿರುವಂತಹ ದಮನಿತರನ್ನ ಎತ್ತುವ, ಪಟ್ಟಭದ್ರ ಹಿತಾಸಕ್ತಿಗಳನ್ನ ತುಳಿಯುವಂತಹ ವಜ್ರಾಯುಧ ಬೇಕು. ವಜ್ರಾಯುಧ ಬೇಕು ಅಂದ ತಕ್ಷಣ ವಜ್ರವನ್ನ ಬೇರೆ ಯಾವುದೋ ವಸ್ತುಗಳಿಂದ ಕಡಿಲಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ವಜ್ರವನ್ನ ಕಡಿಬೇಕು ಅಂದ್ರೆ ಮತ್ತೊಂದು ವಜ್ರವೇ ಬೇಕು. ಭಾರತ ನಿಮಗೆಲ್ಲ ತಿಳಿದಿರುವಂತೆ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿದಂತಹ ದೇಶ. ಇಲ್ಲಿ ಒಂದು ಜಾತಿಯ, ಒಂದು ಧರ್ಮದ ಜನರಿಲ್ಲ. ನಮ್ಮದು ಸಾರ್ವಭೌಮ, ಸಮಾಜವಾದಿ, ಹಾಗೆ ಸರ್ವ ಧರ್ಮಗಳ ಸಮಾಮಿಶ್ರಣದ ತೋಟ. ಈ ತೋಟವನ್ನ ಕಾಯಲಿಕ್ಕೆ ಒಂದು ಕಾನೂನು ಬೇಕು. ಆ ಕಾನೂನು ಒಬ್ಬರ ಪರವಾಗಿರಬಾರದು. ಆ ಕಾರಣಕ್ಕಾಗಿ ಏನ್ ಮಾಡಿದ್ರು, ಈ ಭಾರತ ಅಖಂಡ ಭಾರತ ದೇಶವನ್ನ ಕಾಪಾಡಲಿಕ್ಕೆ ನಮಗೊಂದು ವಜ್ರಾಯುಧ ಬೇಕು. ಆ ವಜ್ರಾಯುಧವನ್ನು ನಿರ್ಮಾಣ ಮಾಡಲಿಕ್ಕೆ ಮತ್ತೊಂದು ವಜ್ರ ಬೇಕು. ಆ ಎರಡು ವಜ್ರಗಳೇ ಒಂದು ಸಂವಿಧಾನವಾದ್ರೆ ಅದನ್ನು ನಿರ್ಮಾಣ ಮಾಡಿದಂತಹ ಮತ್ತೊಂದು ವಜ್ರ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷಗಳಲ್ಲಿ ಮಾತನಾಡಿ ಮುಗಿಸ್ಬೇಕು ಅನ್ನುವಂತಹ ವ್ಯಕ್ತಿತ್ವ ಅವರದಲ್ಲ. ಯಾಕಂದ್ರೆ ಅವರು ಪಡೆದಂತಹ ವಿದ್ಯಾರ್ಹತೆಗಳ ಪಟ್ಟಿಯನ್ನು ನೋಡಿದಾಗ ಅದ್ರ ಹೇಳಲಿಕ್ಕೆ ಒಂದಿನ ಬೇಕು. ಅವ್ರು ಬರೆದಂತಹ ಪುಸ್ತಕಗಳ ಪಟ್ಟಿಯನ್ನ ಓದ್ಲಿಕ್ಕೆ ಹೋದಾಗ ಅದಕ್ಕೆ ಒಂದಿನ ಬೇಕು. ಯಾಕಂದ್ರೆ ಆ ವ್ಯಕ್ತಿತ್ವ ಅಂತಹ ಮೇರು ವ್ಯಕ್ತಿತ್ವ. ಸಂವಿಧಾನ ರಚನಾ ಸಭೆಯನ್ನ ನಿರ್ಮಾಣ ಮಾಡಿ ಅದಕ್ಕೆ ಸದಸ್ಯರುಗಳನ್ನ ನಿರ್ಮಾಣ ಸದಸ್ಯರನ್ನ ನೇಮಕ ಮಾಡ್ಕೋಬೇಕು ಅಂತ ಅಂತ ಅಂದ್ಕೊಂಡಾಗ ವಿದೇಶಗಳಲ್ಲಿ ಚರ್ಚೆ ನಡೀತದೆ, ಯಾರು ಈ ಸಂವಿಧಾನ ಸಭೆಯನ್ನ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ, ಈ ಸಂವಿಧಾನದ ಕರಡನ್ನ ಬರೀಲಿಕ್ಕೆ ಅರ್ಹರು. ಇದು ಭಾರತದವರು ಹೇಳಿದಂತ ಮಾತಲ್ಲ, ವಿದೇಶದಲ್ಲಿದ್ದಂತಹ ವಿದ್ವಾಂಸರು ಹೇಳಿದಂತಹ ಮಾತು. ಈ ಸಂವಿಧಾನವನ್ನ, ಸಂವಿಧಾನದ ಕರಡನ್ನ ಬರೀಲಿಕ್ಕೆ ಒಬ್ಬ ಅರ್ಹ ವ್ಯಕ್ತಿ ನಿಮ್ಮಲ್ಲೇ ಇದ್ದಾರೆ. ಅವ್ರು ಯಾರಪ್ಪ ಅಂತ ಕೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದೆಷ್ಟೋ ಸಂವಿಧಾನಗಳ ಕರಡನ್ನ, ಸಂವಿಧಾನವನ್ನ ಮೌಖಿಕ, ಲಿಖಿತ ಎಲ್ಲ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಒಂದು ಬೃಹತ್ ಗಮ್ಯವೂ ಅಲ್ಲ ಅಗಮ್ಯವೂ ಅಲ್ಲ, ಎರಡೂ ಮಿಶ್ರಿತವಾದಂತಹ ಒಂದು ಸಂವಿಧಾನವನ್ನ ಭಾರತಕ್ಕೆ ಕೊಡುಗೆಯಾಗಿ ಕೊಟ್ಟಂತಹ ಮಹಾನ್ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಮಾಹಿತಿಗಳನ್ನ ಮಕ್ಕಳಿಗೆ ಎಲ್ಲೂ ಬೇಕಾದ್ರೂ ತಿಳ್ಕೋಬಹುದು, ಮಾಹಿತಿಗಳನ್ನ ಎಲ್ಲೂ ಬೇಕಾದ್ರೂ ತಿಳ್ಕೋಬಹುದು. ಮಕ್ಕಳೇ ಅನ್ಬಿಡ್ತೀನಿ, ನಾನು ಒಬ್ಬ ಶಿಕ್ಷಕ, ಅದು ಅನುಭವದಲ್ಲಿ ಬಂದ್ಬಿಟ್ಟಿದ್ದು ಅಭ್ಯಾಸದಲ್ಲಿ. ಗಂಡನೆ ಮಾಹಿತಿಗಳನ್ನ ಎಲ್ಲಿಂದ ಬೇಕಾದ್ರೂ ಪಡ್ಕೊಂಡ್ಬಿಡ್ಬೋದು, ಆದ್ರೆ ದೃಷ್ಟಿಕೋನ ಅನ್ನುವಂಥದ್ದು ನಮ್ಮಲ್ಲಿ ಹುಟ್ಟಬೇಕು. ಬಾಬಾ ಸಾಹೇಬರನ್ನ ಹೀಗೆ ನೋಡಿ ಹಾಗೆ ನೋಡಿ ಎಂದು ಹೇಳುವಂತಹ ಜನ ಬಾಬಾ ಸಾಹೇಬರ ಹಿನ್ನೆಲೆಯನ್ನ, ಬಾಬಾ ಸಾಹೇಬರು ಎಲ್ಲಿ ಹೇಗೆ ಎಷ್ಟೆಲ್ಲಾ ಕಷ್ಟಗಳನ್ನು ಪಟ್ಟುಕೊಂಡು ಬಂದ್ರು. ಅವರೊಂದು ಬಂಗಾರ, ಬಂಗಾರವನ್ನು ನಿರ್ಮಾಣ ಮಾಡಬೇಕಂದ್ರೆ ಆ ಬಂಗಾರ ಆ ಬಟ್ಟಿಯಲ್ಲಿ ಬೇಯಬೇಕು. ಶಾಲೆಗೆ ಹೋದಂತಹ ಒಬ್ಬ ವಿದ್ಯಾರ್ಥಿಗೆ ನಿನ್ನ ಜಾತಿ ಸರಿ ಇಲ್ಲ, ನೀನು ಕೀಳು ಜಾತಿಯವನು ಅಂತ ಬದಿಗೆ ಕೂರಿಸ್ತಾರೆ. ಆ ಮಗು ಮನೆಗೆ ಹೋಗಿ ಕೇಳ್ತದೆ, ಮುಗ್ಧ ಮನಸ್ಸಿನ ಮಗು ಮನೆಗೆ ಹೋಗಿ ಕೇಳ್ತದೆ, ಅಮ್ಮ ನನ್ನನ್ನ ಶಾಲೆಯಲ್ಲಿ ಪಕ್ಕದಲ್ಲಿ ಕೂರಿಸಿದ್ರು, ನಾನೇನ್ ತಪ್ಪು ಮಾಡಿದ್ದೆ? ಮಗು, ನೀನೇನು ತಪ್ಪು ಮಾಡಿಲ್ಲಪ್ಪ, ನಾನು ಏನೂ ತಪ್ಪು ಮಾಡಿಲ್ಲ. ನಮ್ಮಲ್ಲೊಂದು ಪುಸ್ತಕ ಬರೆದಿದ್ದಾರೆ, ಆ ಪುಸ್ತಕದ ಪ್ರಕಾರ ನಾವೇನು ಕೆಳಜಾತಿಗೆ ಸೇರಿದಂತವರು, ನಾವು ಆ ಸಾಲಿ ಕೂರ್ಲಿಕ್ಕೆ ಅರ್ಹರಿಲ್ವಂತೆ. ಅಮ್ಮ, ಹಾಗಾದ್ರೆ ಆ ಪುಸ್ತಕದಲ್ಲಿ ತಪ್ಪು ಬರೆದಿರಬಹುದು, ಆ ಪುಸ್ತಕವನ್ನು ಏನ್ ಮಾಡೋಣ, ಬದಲು ಮಾಡೋಣ ಅಮ್ಮ, ನನಗೊಂದು ದಿವಸ ಅವಕಾಶ ಸಿಕ್ಕರೆ ಆ ಪುಸ್ತಕವನ್ನು ಬದಲು ಮಾಡ್ತೀನಿ, ಎಲ್ಲರೂ ಎಲ್ಲರಿಗೂ ಸಮಬಾಲು, ಎಲ್ಲರಿಗೂ ಸಮಬಾಳು ಅನ್ನುವಂತಹ ಧ್ಯೇಯದೊಂದಿಗೆ ನಾ ಆ ಪುಸ್ತಕವನ್ನು ಬರೀತೀನಿ ಅಂತ ಹೇಳ್ತಾರೆ. ಆ ಪುಟ್ಟ ಬಾಲಕ ಅಂದು ಹೇಳಿದ್ದು ಏನೋ ಗೊತ್ತಿಲ್ಲ, ಅವನ ಪರಿಶ್ರಮ, ಅವನ ನಿಜವಾದಂತಹ ಸಮಾಜದ ಕಳಕಳಿ ಮುಂದೊಂದು ದಿನ ಅವನಿಗೊಂದು ಅವಕಾಶ ಕೊಡುತ್ತದೆ. ಆ ವ್ಯಕ್ತಿ ಬೇರಾರು ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಎಷ್ಟೋ ಸಂದರ್ಭಗಳಲ್ಲಿ ನೀವು ಇದು ಒಂದು ದುರಂತವೇ ಸರಿ. ಯಾಕಂದ್ರೆ ಸ್ವತಂತ್ರ ಬಂದು ಎಷ್ಟೋ ವರ್ಷಗಳ ನಂತರ ಅವರ ಬಹು ಪುಸ್ತಕಗಳು ಪ್ರಕಟಗೊಳ್ತವೆ. ಸ್ವತಂತ್ರ ಬಂದು ಎಷ್ಟೋ ವರ್ಷಗಳಾಗ್ತವೆ ಅವರ ಪುಸ್ತಕಗಳನ್ನ ಪ್ರಕಟ ಮಾಡಲಿಕ್ಕೆ. ಮತ್ತೊಂದು ದುರಂತವೂ ಇದೆ. ಇಂತಹ ಇಂತಹ ಬೃಹತ್ ಭಾರತಕ್ಕೆ ಬೃಹತ್ತಾದಂತಹ ಸಂವಿಧಾನವನ್ನು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ಚರ್ಚೆ ನಡೆದದ್ದೇ ಬಹಳ ವರ್ಷಗಳ ನಂತರ. ಅವರು ಮರಣ ಹೊಂದಿದ ನಲವತ್ತೈದು ವರ್ಷಗಳ ನಂತರ ಅವರಿಗೆ ಭಾರತ ರತ್ನ ಕೊಡ್ತಾರೆ. ಇದು ನಮ್ಮ ಭಾರತದ ದುರಂತ. ಇಂತಹ ಮೇರು ವ್ಯಕ್ತಿಯನ್ನ ಕೇವಲ ಪೂಜಿಸೋದಲ್ಲ, ಕೇವಲ ಅವರ ಭಾವಚಿತ್ರವನ್ನ ಮೊಬೈಲ್ ನಲ್ಲಿ ಅಲ್ಲಿ ಇಲ್ಲಿ ಇಟ್ಟು ಅವರನ್ನ ಪೂಜಿಸೋದ್ರಿಂದ ಅವರಿಗೆ ನಾವು ಗೌರವ ಕೊಟ್ಟಂತಲ್ಲ. ಅವರೊಂದು ಮಾತನ್ನು ಹೇಳ್ತಾರೆ, ಮೂಲ ಮಂತ್ರ, ಅಂಬೇಡ್ಕರ್ ಅವರ ಹೇಳಿದಂತಹ ಮೂಲ ಮಂತ್ರ ಮೂರಕ್ಷರದ್ದು: ಶಿಕ್ಷಣ, ಸಂಘಟನೆ, ಹೋರಾಟ. ಯಾರು ಹೋರಾಟಕ್ಕೆ ನಿಂತಿದ್ದೀರಿ ಮೊದಲು ನೋಡ್ಕೊಳ್ರಿ, ಆ ಎರಡು ಹಿಂದಿನ ಅಕ್ಷರಗಳಿದ್ದಾವ ನಿಮ್ಮ ಹತ್ರ, ಪದಗಳಿದ್ದಾವ ಅಂತ ನೋಡ್ರಿ. ಈಗಿನ ಸಮಾಜದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿ ನಿಲ್ಲುವಂತವ್ರು ಬಹಳ ಜನ. ಆದರೆ ನಿಜವಾಗ್ಲೂ ಬೇಕಾಗಿದ್ದು ಏನು? ಶಿಕ್ಷಣ ಮೊದಲು. ಶಿಕ್ಷಣವಿಲ್ಲದ ಸಂಘಟನೆ, ಹೋರಾಟ ಎರಡು ಅರ್ಥಹೀನ. ನಾನು ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, ಶಿಕ್ಷಣ, ಸಂಘಟನೆ, ಹೋರಾಟ. ಯಾರು ಶಿಕ್ಷಣವನ್ನ ಗೌರವಿಸುವುದಿಲ್ಲೋ ಅವರು ಬಾಬಾ ಸಾಹೇಬರನ್ನು ಗೌರವಿಸಲಿಕ್ಕೆ ಅರ್ಹರಲ್ಲ. ಈಗಿನ ಯುವ ಮನಸ್ಸುಗಳನ್ನ ನೋಡಿದ್ದೇವೆ, ಎಷ್ಟೋ ಜನ ಮಕ್ಕಳು ವಿದ್ಯೆಯಿಂದ, ಶಿಕ್ಷಣದಿಂದ ದೂರ ಉಳಿತಾ ಇದ್ದಾರೆ. ಎಲ್ಲ ಪಾಲಕರಲ್ಲಿ, ಎಲ್ಲ ವರಿಷ್ಠರಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ಎಲ್ಲ ಮಕ್ಕಳು ಶಿಕ್ಷಣವನ್ನ ಮೊದಲು ಹೊಂದಬೇಕು. ಅದು ನಿಜವಾದ ಬಾಬಾ ಸಾಹೇಬರಿಗೆ ಕೊಡುವಂತಹ ಗೌರವ. ಬಾಬಾ ಸಾಹೇಬರು ಒಂದು ಕಡೆ ಹೇಳ್ತಾರೆ, ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸಲೇಬೇಕು. ಒಂದು ಸಂದರ್ಭ ಬರ್ತದೆ, ನನ್ನ ಮಿತ್ರ ಹೇಳ್ತಾ ಇದ್ದ, ನಾನು ಅಕಸ್ಮಾತ್ ಬೇರೆ ಕುಲದಲ್ಲಿ ಹುಟ್ಟಿದ್ರೆ ಬೇರೆ ಕುಲದಲ್ಲಿ ಹುಟ್ಟಿದ್ರೆ ನಾನು ಹಾಗೆ ಮಾಡ್ತಿದ್ದೆ, ಹೀಗೆ ಮಾಡ್ತಿದ್ದೆ. ಇಲ್ಲಿಂತ ವಿದ್ಯಾರ್ಥಿಗಳೆಲ್ಲರೂ ಗಮನಿಸಬೇಕು, ನಿಮಗೆ ಯಾರಿಗೂ ಕೂಡ ಅವಕಾಶ ವಂಚಿತರು ಯಾರು ಇದ್ದೀರಾ? ಇಲ್ಲ. ಎಲ್ಲರಿಗೂ ಸಮಾನವಾದಂತಹ ಅವಕಾಶ ಇದೆ, ಎಲ್ಲರಿಗೂ ಸಮಾನವಾದಂತಹ ಶಿಕ್ಷಣ ಸಿಗ್ತಾ ಇದೆ, ಎಲ್ಲರಿಗೂ ಶಿಕ್ಷಕರು ಒಂದೇ ರೀತಿ ಪಾಠವನ್ನು ಮಾಡ್ತಾ ಇದ್ದಾರೆ. ಯಾರಿಗಾದ್ರೂ ಬದಿ ಕೂರಿಸಿ ನೀವು ಈ ಜಾತಿಯವನು, ಆ ಜಾತಿಯವನು, ಈ ವರ್ಣದವನು ಅಂತ ಬೇರೆ ಭೇದ ಭಾವ ಮಾಡ್ತಿದ್ದಾರಾ? ಇಲ್ಲ. ಹಾಗಾದ್ರೆ ನಿಮ್ಮಲ್ಲಿರುವಂತಹ ವ್ಯತ್ಯಾಸ ಎಲ್ಲಿಂದ ಬಂದದ್ದು? ಸಮಾಜದ ಒಳಗಡೆ, ಸಮಾಜದ ಒಳಗಡೆ ನಾನು ನನ್ನವರೆಂದೇ ಭಾವಿಸುವಂತವನು ಅಂತ ಹೇಳುವಂತಹ ವ್ಯಕ್ತಿಯ ಆತ್ಮದ ಒಳಗಡೆ ಕೂಡ ಜಾತಿ ಜಾತಿ ಎನ್ನುವಂತಹ ಒಂದು ಭೂತ ಅಂಟಿಕೊಂಡಿದೆ. ಆ ಭೂತವನ್ನ ಇಂದಿನ ಯುವ ಮನಸ್ಸುಗಳು ತೊಳಿಬೇಕು. ಮುಂದೊಂದು ದಿನ ಜಾತಿ ಧರ್ಮಗಳಿಲ್ಲದಂತಹ ಒಂದು ಭವ್ಯ ನವ ಭಾರತ ನಿರ್ಮಾಣವಾಗಬೇಕು. ಯಾಕಂದ್ರೆ ಈ ಭಾರತ ಕೇವಲ ಒಬ್ಬನ ಸ್ವತ್ತಲ್ಲ, ಯಾರೊಬ್ಬರ ಬಲಿದಾನದಿಂದ ಬಂದದ್ದಲ್ಲ, ಹಲವು ಜನರ ಬಲಿದಾನದಿಂದ ಬಂದದ್ದು. ಕುವೆಂಪು ಒಂದು ಕಡೆ ಹೇಳ್ತಾರೆ, ನಾನಳಿವೆ ನೀನಳಿವೆ, ನಾನಳಿವೆ ನೀನಳಿವೆ, ನಮ್ಮೆಲುಬುಗಳ ಮೇಲೆ ಮೂಡುವುದು ಮೂಡುವುದು ನವಭಾರತ ಲೀಲೆ ಅಂತ ಹೇಳಿ. ಇದು ಕೇವಲ ಒಬ್ಬರ ಪರಿಶ್ರಮದಿಂದ ಬಂದದ್ದಲ್ಲ. ಈ ಭಾರತ ನವ ಭಾರತವಾಗಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವವನ್ನು ಪಾಲಿಸಬೇಕು. ಇಂದಿನ ದಿವಸ ನಾವು ಸಂವಿಧಾನವನ್ನ ಪೂಜಿಸುವಂತಹ ಅವಶ್ಯಕತೆ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಆದರೆ ಇದರ ಅನುಷ್ಠಾನ, ಇದರ ಅಧ್ಯಯನ ಬಹಳ ಮುಖ್ಯ. ನಾನು ವರಿಷ್ಠರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲ ಶಾಲೆಗಳಿಗೂ ಕೂಡ ಒಂದು ಸಂವಿಧಾನದ ಪ್ರತಿಯನ್ನ ಏನ್ ಮಾಡ್ಬೇಕು, ಕಳಿಸ್ಕೊಡ್ಬೇಕು. ಒಂದು ಓದುವ ಸಪ್ತಾಹ, ಸಂವಿಧಾನವನ್ನ ಓದುವ ಸಪ್ತಾಹವನ್ನ ನಮ್ಮ ಮಾನ್ಯರಲ್ಲಿ ಬೇಡಿಕೆ ನೀಡ್ತೇನೆ. ಒಂದು ಓದುವ ಸಪ್ತಾಹವನ್ನ ಇಡಬೇಕು. ಸಂವಿಧಾನದ ಕುರಿತಾಗಿ ರಸಪ್ರಶ್ನೆಗಳನ್ನ ಕಾರ್ಯಕ್ರಮಗಳನ್ನು ಈಗಾಗಲೇ ಈಗಾಗಲೇ ಕೈಗೊಂಡಿದ್ದಾರೆ. ಇದು ಏನಾಗಬೇಕು, ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕು. ಯಾಕಂದ್ರೆ ಇದು ಕೇವಲ ಪುಸ್ತಕವಲ್ಲ. ಬೇರಾವ ಪುಸ್ತಕಗಳಲ್ಲಿ ಕೊನೆಯಲ್ಲಿ ಬರೆದಿದ್ದಾರೆ, ನನ್ನನ್ನ ಇಷ್ಟು ಬಾರಿ ಜಪ ಮಾಡ್ರಿ, ನಿಮಗೆ ಒಳ್ಳೇದಾಗ್ತದೆ, ಪುಣ್ಯ ಬರ್ತದೆ. ನಾನು ಹೆಸರು ತಗೊಳ್ಳೋದಿಲ್ಲ, ಯಾಕಂದ್ರೆ ಕೆಲವೊಂದು ಧರ್ಮಗಳ ಪುಸ್ತಕಗಳಿದ್ದಾರೆ, ಆ ಧರ್ಮ ಈ ಧರ್ಮ ಅಂತ ಎಲ್ಲ ಧರ್ಮಗಳಲ್ಲೂ ಪುಸ್ತಕಗಳಿದ್ದಾರೆ. ಆ ಪುಸ್ತಕಗಳೆಲ್ಲ ಕೊನೆಯಲ್ಲಿ ಬರೀತಾರೆ, ನನ್ನನ್ನು ನೂರ ಎಂಟು ಬಾರಿ ಜಪ ಮಾಡು, ನನ್ನನ್ನ ಹತ್ತು ಸಾರಿ ಜಪ ಮಾಡು, ನನಗೆ ಪುಣ್ಯ ಬರ್ತದೆ. ಆದರೆ ಯಾವ ಪುಸ್ತಕವನ್ನು ಓದದೆಯೂ, ಈ ಪುಸ್ತಕವನ್ನ ಓದದೆಯೂ ಕೂಡ, ಈ ಪುಸ್ತಕವನ್ನ ತೀರಾ ಧಿಕ್ಕರಿಸುವವರಿಗೂ ಕೂಡ ಈ ಪುಸ್ತಕ ಸರಿ ಇಲ್ಲ, ಈ ಪುಸ್ತಕದಿಂದ ನನಗೇನು ಲಾಭವಿಲ್ಲ ಅನ್ನೋರಿಗೂ ಕೂಡ ಲಾಭ ಕೊಡುವಂತ ಏಕೈಕ ಪುಸ್ತಕ ಅಂದ್ರೆ ಸಂವಿಧಾನ. ಯಾಕೆ ಈ ಮಾತನ್ನು ಉಲ್ಲೇಖಿಸ್ತೇನೆ ಅಂದ್ರೆ, ಬಹಳಷ್ಟು ಜನ ಭಾರತದಲ್ಲೇ ಇದ್ದು ಭಾರತದ ಏಕತೆಗೆ ಧಕ್ಕೆ ಕೊಟ್ಟು, ಭಾರತ ಸಂವಿಧಾನವನ್ನು ಧಿಕ್ಕರಿಸಿ, ಭಾರತದವನ್ನ ಸಂವಿಧಾನವನ್ನೇ ತಿರುಗಿಸ್ತೀವಿ ಅಂತ ಹೋದಂತವರಿಗೂ ಕೂಡ ಲಾಭವನ್ನು ಕೊಡುವಂತ ಏಕೈಕ ಪುಸ್ತಕ ನಮ್ಮ ಸಂವಿಧಾನ. ಅದಕ್ಕಾಗಿ ಹೇಳ್ತಾ ಇರೋದು, ಈ ಪುಸ್ತಕದ ಓದು, ಅಧ್ಯಯನ ಈ ಇಂದಿನ ನವಭಾರತಕ್ಕೆ ಅವಶ್ಯಕವಿದೆ. ಈ ಪುಸ್ತಕವನ್ನು ಓದೋರು ಶಿಕ್ಷಣ ಏನ್ ಬದಲಾಗ್ತದೆ ಗೊತ್ತಿಲ್ಲ. ನಿಜವಾಗ್ಲೂ ಹೇಳ್ತೇನೆ, ಈ ಪುಸ್ತಕವನ್ನು ಓದಿದಂತವರ ಜೀವನ ಮಟ್ಟ ಬದಲಾಗ್ತದೆ. ಹಲವಾರು ಸಮಸ್ಯೆಗಳಿಗೆ ಪರಿಹಾರ ನೋಡಿಕೊಂಡು ನಾವು ಬೇರೆಲ್ಲೋ ಬೇರೆಲ್ಲೋ ಕಡೆ ಹೋಗ್ತೀವಿ. ನಮ್ಮ ಜೀವನದ ಸಮಸ್ಯೆಗಳಿಗೆ ಪರಿಹಾರ ನೋಡಿಕೊಂಡು ಎಲ್ಲೋ ಹೊಸ ಬೇರೆ ಅರ್ಥ ಮಾಡ್ಲಿಕ್ಕೆ ಅಲ್ಲಿ ಇಲ್ಲಿ ಹೋಗ್ತೇವೆ. ನಿಜವಾದ ನಮ್ಮ ಜೀವನ ಸುಧಾರಣೆ ಆಗ್ಬೇಕಂದ್ರೆ ನಾವು ಭಾರತ ಸಂವಿಧಾನವನ್ನು ಓದಬೇಕು. ನಮ್ಮ ಜೀವನದ ಮಟ್ಟವನ್ನು ಸುಧಾರಿಸಬೇಕು, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನಿಜವಾಗ್ಲೂ ಸಿಗ್ಬೇಕು ಅಂತಂದ್ರೆ ಭಾರತ ಸಂವಿಧಾನವನ್ನ ನಾವು ಓದಲೇಬೇಕು.
ಇದು ಕೇವಲ ಒಂದು ದೇಶದ ಅಥವಾ ಒಂದು ರಾಷ್ಟ್ರದ ನಕಲು ಮಾಡಿ ಬರೆದಂತಲ್ಲ. ಯಾವುದೋ ಒಂದು ದೇಶದಿಂದ ತಂದ್ವಿ, ಕಾಪಿ ಪೇಸ್ಟ್ ಮಾಡಿದ್ವಿ ಅಂತಲ್ಲ. ಯಾಕಂದ್ರೆ ಇದನ್ನ ಬರೆದಂತವರು ಮೂವತ್ತೆರಡು ಪದವಿಗಳನ್ನ ಪಡ್ಕೊಂಡು ಅದೆಷ್ಟೋ ವಿಷಯಗಳಲ್ಲಿ ಡಾಕ್ಟರೇಟ್ಗಳನ್ನ ಪಡೆದು ಅದೆಷ್ಟೋ ಲೇಖನಗಳನ್ನ ಬರೆದಿದ್ದಾರೆ. ಅವರು ಬರೆದಂತಹ ಲೇಖನದ ಆಧಾರದ ಮೇಲೆ ನಮ್ಮ ಇವತ್ತಿನ ರಿಸರ್ವ್ ಬ್ಯಾಂಕ್ ನಿಂತಿದೆ. ನಮ್ಮ ಆರ್ಥಿಕತೆಯೇ ಅವರು ಬರೆದಂತಹ ಪುಸ್ತಕಗಳ ಮೇಲೆ ನಿಂತವೆ. ಅದಕ್ಕಾಗಿ ಹೇಳ್ತಾರೆ, ಅವ್ರು ಯಾರೋ ಫೇಕ್ ಡಿಗ್ರಿಗಳನ್ನ ತಗೊಂಡು, ನೀವೀಗ ನೋಡ್ತಿರ್ಬೋದು, ಬಹಳಷ್ಟು ಜನ ರಾಜಕಾರಣಿಗಳು ತಮ್ಮ ಫೇಕ್ ಡಿಗ್ರಿಗಳನ್ನ ತೋರಿಸ್ತಿದ್ದಾರೆ. ಆ ರೀತಿ ಫೇಕ್ ಡಿಗ್ರಿಗಳನ್ನ ತಗೊಂಡು ನಾನು ಅಂತವ್ರು ಇಂಥವ್ರು ಅಂತ ಜಂಬ ಕೊಚ್ಕೊಂಡವರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಈಗಿನ ಸಮಾಜದಲ್ಲಿ ನಾವು ಆದರ್ಶವಾಗಿ ತಗೋಬೇಕು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ. ಇಂದಿಗೂ ಕೂಡ ಅವರು ಆದರ್ಶವಾಗಿ ನಿಲ್ತಾರೆ ಅಂದ್ರೆ ಅದಕ್ಕೆ ಕಾರಣ ಅವ್ರು ಅವರು ಪಟ್ಟಂತಹ ಕಷ್ಟ, ಅವರು ಹೊಂದಿದಂತಹ ಶಿಕ್ಷಣ. ಯುವ ಮನಸ್ಸುಗಳಿಗೆ ನಾನು ಹೇಳ್ತಿದ್ದೇನೆ, ನೀವು ಯಾರನ್ನ ಏನು ಪಾಲಿಸ್ತೀರಲ್ಲ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪಾಲಿಸೋದ್ರಿಂದ ನಿಮ್ಗೆ ಎಷ್ಟು ವಿಷಯಗಳು ಸಿಗ್ತವೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆದರ್ಶವಾಗಿ ತೆಗೆದುಕೊಂಡಂತಹ ಜ್ಯೋತಿಬಾ ಫುಲೆ ಗೊತ್ತಿದೆ ಅಲ್ಲ ಎಲ್ಲರಿಗೂ ಕೂಡ, ಸಂತ ಕಬೀರ, ಪೆರಿಯಾರ್. ನೀವು ಒಬ್ಬರನ್ನ ಪಾಲಿಸಿದ್ರೆ ಇಡೀ ಆ ಅವ್ರು ಅವ್ರು ಅನುಸರಿಸಿದಂತಹ ಎಲ್ಲ ತತ್ವಗಳು ಕೂಡ ನಿಮ್ಮನ್ನ ಹಿಂಬಾಲಿಸಿಕೊಂಡು ಬರ್ತವೆ. ಯಾವ ಸಾವಿತ್ರಿಬಾಯಿ ಫುಲೆ ಸಾವಿತ್ರಿಬಾಯಿ ಫುಲೆ ಅವರು ಅಕಸ್ಮಾತ್ ಜ್ಯೋತಿಬಾಯಿ ಫುಲೆ ಅವರ ಹಿಂದೆ ನಿಲ್ಲದೆ ಇದ್ದಿದ್ರೆ, ಜ್ಯೋತಿಬಾಯಿ ಫುಲೆ ಹಿಂದೆ ನಿಲ್ಲದೆ ಇದ್ದಿದ್ರೆ ಒಬ್ಬ ಜ್ಯೋತಿಬಾಯಿ ಫುಲೆ ಹುಟ್ಟುತ್ತಿರ್ಲಿಲ್ಲ. ಇದನ್ನ ಯಾಕೆ ಹೇಳ್ತಿದ್ರೆ ಅಂದ್ರೆ, ಇಂದಿನ ಇಂದಿನ ಸಮಾಜದಲ್ಲಿ ಶಿಕ್ಷಣ, ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು ಕೊಡಬೇಕು ಅಂತ ಹೇಳ್ತಿದ್ದಾರೆ ಅಷ್ಟೇ ಬಿಟ್ರೆ ಅದು ನಿಜವಾಗ್ಲೂ ಹೋಗಿ ಮುಟ್ತಾ ಇದೆಯಾ, ಮುಂದಿನ ಹಂತಕ್ಕೆ ಹೋಗಿ ಮುಟ್ತಾ ಇದೆಯಾ ಅನ್ನೋದೇ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಹೇಳಿದ್ರು, ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ಕೊಡಬೇಕು. ನಿಜವಾಗ್ಲೂ ಫೆಮಿನಿಸಂ ಫೆಮಿನಿಸಂ ನ ಮಹಾದೊಡ್ಡ ಪ್ರತಿಪಾದಕರು ಯಾರು ಅಂತ ಕೇಳಿದ್ರೆ ನಾನು ಹೇಳ್ತೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಯಾಕೆ ಯಾಕಂದ್ರೆ ಅವರು ಕೊಟ್ಟಂತಹ ಕೊಡುಗೆಗಳು ಅಷ್ಟು. ಈಗ ಅಧಿಕಾರಿ ವರ್ಗದಲ್ಲಿ ಇದ್ದಂತಹವರಿಗೆ ಗೊತ್ತಾಗ್ತದೆ ಮೆಟರ್ನಿಟಿ ಲೀವ್ ಅಂದ್ರೆ ಏನು ಅಂತ ಹೇಳಿ. ಮೆಟರ್ನಿಟಿ ಲೀವ್ ಅಂದ್ರೆ ಏನು ಅಂತ ಹೇಳಿ ಅವ್ರಿಗೆ ಗೊತ್ತಿರ್ತದೆ. ಅದನ್ನ ಮೊದಲು ಆರಂಭ ಮಾಡ್ಬೇಕು ಅಂತ ಹೇಳಿದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಎಂಟು ಗಂಟೆ ಕೆಲಸ, ಅದರ ನಂತರ ಯಾವ ಅಧಿಕಾರಿ ಕೂಡ ನಿಮ್ಮ ಕೆಲಸ ತರಲಿಕ್ಕೆ ಆಗಲ್ಲ. ಆ ಎಂಟು ಗಂಟೆ ಕೆಲಸ ನಿಯಮವನ್ನು ಮಾಡಿದಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ನಮ್ಮ ಜೀವನದ ಬಹುಪಾಲು ನಿಯಮಗಳನ್ನು ನಾವು ಅವ್ರನ್ನ ಪಾಲಿಸ್ಕೊಂಡು ಬಂದಿರ್ತೀವಿ. ಎಷ್ಟೋ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬೈಕಂತಾರೆ ಮನೆಯಲ್ಲಿ ಅಲ್ಲಿ, ಅವರಿಗೆ ಗೊತ್ತೇ ಇಲ್ಲ.
ಅಜ್ಞಾನಿಗಳು. ಯಾಕಂದ್ರೆ ಅವರನ್ನು ಅಧ್ಯಯನ ಮಾಡದೆ ಅವರ ಬಗ್ಗೆ ತೆಗಳುವಂತವರಿದ್ದಾರೆ. ಅದು ನಿಲ್ಲಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಒಂದು ವರ್ಗದವರಲ್ಲ, ವರ್ಗಕ್ಕೆ ಸೇರಿದವರಲ್ಲ, ಅವರೊಬ್ಬ ವಿಶ್ವಮಾನವ. ಅವರು ಕೊಟ್ಟಂತಹ ತತ್ವಗಳು, ಸಿದ್ಧಾಂತಗಳು ಕೇವಲ ಭಾರತಕ್ಕೆ ಮಾತ್ರ ಅಂತಲ್ಲ, ಅವರೊಬ್ಬ ವಿಶ್ವದ ಸಂತ ಅಂತ ಕರೀಬಹುದು. ಬುದ್ಧನ ಪ್ರತಿಮೆಯನ್ನ ಪ್ರಪಂಚದ ತುಂಬೆಲ್ಲ ಅತಿ ಹೆಚ್ಚು ನಿರ್ಮಾಣ ಮಾಡಿದ್ದಾರೆ. ಅತಿ ಹೆಚ್ಚು ನಿರ್ಮಾಣಗೊಂಡಂತಹ ಪ್ರತಿಮೆಗಳಲ್ಲಿ ಮೊದಲನೇದಾಗಿ ಬರುವಂತದ್ದು ಬುದ್ಧನ ಪ್ರತಿಮೆ. ದುರಂತ ಏನ್ ಗೊತ್ತಾ? ಅತಿ ಹೆಚ್ಚು ಮೂರ್ತಿಗಳನ್ನು ಧ್ವಂಸ ಮಾಡಿದಲ್ಲಿ ಮೊದಲು ಬರುವುದು ಅಂಬೇಡ್ಕರ್ ಪ್ರತಿಮೆ. ಇದು ನಮ್ಮ ದೇಶದ ದುರಂತ. ಯಾಕೆ ನಮ್ಮ ಪೂರ್ವಿಕರ ಮೂರ್ತಿಯನ್ನು ನೋಡಿದ್ರೆ ಕೆಲವರಿಗೆ ಹೆದರಿಕೆ ಆಗ್ತದೆ? ಯಾಕೆ ಹೆದರಿಕೆ ಆಗ್ತದೆ ಅಂದ್ರೆ ಅವರೆಲ್ಲರ ಬಂಡವಾಳ ಬಿಚ್ಚಿಟ್ಟಂತವರು ನಾವು. ಅದಕ್ಕಾಗಿ ನಮ್ಮ ಪೂರ್ವಿಕರ ಮೂರ್ತಿಯನ್ನು ನೋಡಿದಾಗ ಅವರಿಗೆ ಭಯ ಹುಟ್ಟುವುದು. ರಾತ್ರೋ ರಾತ್ರಿ ಮುಸುಕುದಾರಿಗಳಾಗಿ ಬಂದು ಅವರ ಮೂರ್ತಿಗಳನ್ನು ಹೊಡಿತಿದ್ದಾರೆ. ಮೂರ್ತಿ ಭಂಜಕರು ಇವರು. ನಾವು ಹೇಳ್ತಿದ್ವಿ ಇತಿಹಾಸದಲ್ಲಿ ಅಲ್ಲೆಲ್ಲೋ ಮೂರ್ತಿ ಭಂಜಕರಿದ್ದಾರೆ ಅಂತ. ಇಲ್ಲ, ನಮ್ಮ ನಿಮ್ಮೊಳಗಡೆ ಒಂದಿಷ್ಟು ಜನ ಇದ್ದಾರೆ. ನಮ್ಮ ಪೂರ್ವಿಕರನ್ನ ಕಂಡು ಕೊರಗುವ ಮರುಗುವ ಜನರಿದ್ದಾರೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ, ಅವರ ಫೋಟೋಗಳನ್ನ ಎಷ್ಟು ನಾವು ಪ್ರೀತಿಸ್ತೀವೋ ಅದಕ್ಕಿಂತ ಹೆಚ್ಚು ಪ್ರೀತಿ ನಮಗೆ ಎಲ್ಲಿರ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳ ಮೇಲಿರ್ಬೇಕು. ಮಕ್ಕಳಿಗೆ ಇಂದು ಮನೆಗೆ ಹೋಗಿ ಅವರಿಗೆ ಒಂದು ಮೂಲ ಮಂತ್ರವನ್ನು ಹೇಳ್ಕೊಡ್ರಿ. ಮೊದಲು ಶಿಕ್ಷಣ, ಆನಂತರ ಸಂಘಟನೆ, ಆನಂತರ ಹೋರಾಟ. ಇವೆಲ್ಲವೂ ಅಡಿಪಾಯಗಳಿದ್ದಂತೆ ಇಂದಿನ ಸಮಾಜಕ್ಕೆ ಬೇಕಾದಂತಹ ಮೊದಲ ಮೂಲ ಮಂತ್ರ ಶಿಕ್ಷಣ, ಸಂಘಟನೆ, ಹೋರಾಟ. ಬಾಬಾ ಸಾಹೇಬರ ಒಂದಿಷ್ಟು ನಿದರ್ಶನಗಳನ್ನು ಹೇಳ್ತೇನೆ. ಒಬ್ಬ ದಲಿತ ಹುಡುಗ I A S ಅಧಿಕಾರಿ ಅಲ್ಲ, I A S ಆವಾಗ I A S ಇತ್ತು, ಅಧಿಕಾರಿಯಾಗಿ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭೇಟಿಯಾಗ್ತಾನೆ. ಬಾಬಾ, ನಾನು ಒಬ್ಬ ಅಧಿಕಾರಿಯಾಗಿದ್ದೇನೆ, ಏನ್ ಮಾಡ್ಬೇಕು, ನಿಮ್ಗೆ ಏನಾದ್ರು ಹೆಲ್ಪ್ ಸಹಾಯ ಮಾಡ್ಬೋದಾ ಅಂತ ಕೇಳಿದೆ. ನನ್ನಿಂದ ಒಂದು ಸಹಾಯ ಮಾಡು. ಏನ್ ಮಾಡಪ್ಪ ಅಂದ್ರೆ, ನೀನ್ ಹಳ್ಳಿಗೆ ಹೋಗ್ತೀಯಾ, ನಿನ್ ಮನೆಗೆ ಹೋಗ್ತೀಯಾ? ಇಲ್ಲ, ನಾನು ಮನೆಗೆ ಹೋಗಿಲ್ಲ. ಎಷ್ಟು ವರ್ಷ ಆಯ್ತು ನಿನ್ ಮನೆಗೆ ಹೋಗಿ, ಹಳ್ಳಿಗೆ ಹೋಗಿ ಎಷ್ಟು ವರ್ಷ ಆಯ್ತು? ಹತ್ತತ್ರ ಒಂದು ಐದಾರು ವರ್ಷಗಳಾಯ್ತು. ಸದ್ಯದಲ್ಲಿ ಯಾವಾಗಲೂ ಮನೆಗೆ ಹೋಗಿದ್ಯಾ ಅಂತ ಕೇಳ್ತಾ. ಇಲ್ಲ. ನೀನ್ ಏನ್ ಮಾಡು ಅಂದ್ರೆ, ನಿನಗೆ ಅಧಿಕಾರ ಇದೆ, ನಿನಗೆ ಹಸಿರು ಬಲ್ಬಿನ ಹಳದ ನೀಲಿ ಬಲ್ಬಿನ ಒಂದು ಕಾರಿದೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ, ಆ ಭದ್ರತೆ ಇದೆ, ಅವೆಲ್ಲವನ್ನು ಕರ್ಕೊಂಡು ನೀನ್ ಹಳ್ಳಿಗೆ ಹೋಗು, ಅವೆಲ್ಲವನ್ನು ಕರ್ಕೊಂಡು ಹಳ್ಳಿಗೆ ಹೋಗು, ಸುಮ್ಮನೆ ಹೋಗು, ಏನು ಮಾಡ್ಬೇಡ, ನೀ ಹಳ್ಳಿಲಿ ಏನು ಮಾಡ್ಬೇಡ, ಸುಮ್ಮನೆ ಕರ್ಕೊಂಡು ಸುಮ್ಮನೆ ಹೋಗು, ಅಲ್ಲಿ ಜನರನ್ನ ಭೇಟಿ ಮಾಡು, ವಾಪಸ್ ಬಾ, ಪ್ರತಿ ವಾರ ಹೀಗೆ ಮಾಡು ಹೇಳ್ತಾರೆ. ಅವ್ರಿಗೆ ಆಶ್ಚರ್ಯ ಆಗ್ತದೆ, ಬಾಬಾ ಯಾಕೆ ಹೀಗೆ ಹೇಳ್ತಿದ್ದಾರೆ, ನನ್ನ ನನ್ನ ಬೇಕಾಗಿದ್ರೆ ಅಷ್ಟು ಹಣವನ್ನು ಅಥವಾ ಬೇರೆ ಯಾವ್ದೋ ಮಂಜೂರು ಮಾಡ್ರಿ, ಅದ್ ಮಾಡ್ರಿ, ಇದ್ ಮಾಡ್ರಿ ಅಂತ ಕೇಳ್ಬೋದಿತ್ತು.
ಯಾಕೆ ಈ ರೀತಿಯಾದಂತಹ ಒಂದು ವಿಷಯವನ್ನು ಕೇಳ್ತಿದ್ದಾರೆ? ಆ ಒಂದು ಜನಾಂಗದಲ್ಲಿ ಆ ಒಂದು ಊರಿನಿಂದ ಬಂದಂತವನು ನಿನ್ನನ್ನ ನೋಡಿ ನಿನ್ನನ್ನ ನೋಡಿ ಸೂಟು ಬೂಟು ಹಾಕೊಂಡು ನಿಂತಂತವನು ನೀನು, ಅಧಿಕಾರವನ್ನು ಪಡೆದಂತವನು ನೀನು, ನಿನ್ನನ್ನ ನೋಡಿ ಆ ಜನಾಂಗದಿಂದ ಆ ಸಮಾಜದಿಂದ ಇನ್ನು ಹತ್ತು ವಿದ್ಯಾರ್ಥಿಗಳು ಹತ್ತು ಜನ ಹೊರಗಡೆ ಬಂದ್ರೆ ಅದು ನೀನು ಮಾಡುವಂತಹ ಸಮಾಜ ಸೇವೆ. ವಿಮರ್ಶೆ ಮಾಡುವಾಗ ಹೇಳ್ತಾರೆ, ಗಾಂಧೀಜಿ ಕೋಟು ಬಿಚ್ಚಿಟ್ಟ ಕತೆ, ಅಂಬೇಡ್ಕರ್ ಕೋಟು ತೊಟ್ಟುಕೊಂಡ ಕತೆ. ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಸಂಗ್ರಾಮಕ್ಕೆ ಬರಬೇಕು, ಸ್ವತಂತ್ರ ಮಾಡಬೇಕು ಅಂತೇಳಿ ಬ್ಯಾರಿಸ್ಟರ್ ಪದವಿಯನ್ನ ತೊರೆದು ಏನ್ ಮಾಡ್ತಾರೆ ಗಾಂಧೀಜಿಯವರು ಸ್ವತಂತ್ರ ಸಂಗ್ರಾಮಕ್ಕೆ ಧುಮುಕ್ತಾರೆ. ಹೇಗೆ ಬಟ್ಟೆಯನ್ನ ಅದರ ಬಗ್ಗೆ ಕಥೆಗಳನ್ನು ಹೇಳ್ತಾ ಹೋದಾಗ ಏನಾಗ್ತದೆ, ದೊಡ್ಡ ಚರ್ಚೆಗಳಾಗ್ತವೆ. ನಾನು ಗಾಂಧಿ ವಿರೋಧಿ ಅಲ್ಲ, ಅಂಬೇಡ್ಕರ್ ಸಮರ್ಥಕ. ಅಂಬೇಡ್ಕರ್ ಕೋಟು ಹಾಕಿಕೊಂಡದ್ದು ಬಹಳ ಜನರಿಗೆ ಸ್ಫೂರ್ತಿ. ಆ ಜನಾಂಗದಲ್ಲಿ ಬಂದಂತವರಲ್ಲಿ ಅಂಬೇಡ್ಕರ್ ಕೋಟು ಹಾಕೊಂಡಿದ್ದೇ ಒಂದು ಸ್ಫೂರ್ತಿ. ಆ ಸ್ಫೂರ್ತಿಯಿಂದ ಸಾಕಷ್ಟು ಜನ ಓದಿದರು. ನಿಮ್ಮಲ್ಲಿ ಆ ಸ್ಫೂರ್ತಿ ಇದೆ, ನಿಮ್ಮಲ್ಲಿ ಆ ಕೆಚ್ಚದೆ ಇದೆ. ಮುಂದೊಂದು ದಿನ ಅಂಬೇಡ್ಕರ್ ಅಂತೆ ನೀವು ಕೂಡ ಏನಾಗಬೇಕು, ನಿಮ್ಮ ಸಮಾಜದಿಂದ ನಿಮ್ಮ ಜನಾಂಗದಿಂದ ಏನಾಗಬೇಕು, ಒಬ್ಬ ಉದಾಹರಣೆಯ ಆಗುವಂತಹ ವ್ಯಕ್ತಿ ನೀವಾಗಬೇಕು. ಅಂಬೇಡ್ಕರ್ ನಿದರ್ಶನಗಳು ಸಾಕಷ್ಟಿದ್ದಾವೆ, ಅವರು ಸ್ಫೂರ್ತಿ ನೀಡಿದಂತಹ ವಿಷಯಗಳು ಸಾಕಷ್ಟಿದ್ದಾವೆ. ಆದ್ರೆ ಅವುಗಳನ್ನ ನೆನೆಸ್ಕೊಳ್ಳೋದ್ರಿಂದ, ಅವುಗಳನ್ನ ಪುನರುಚ್ಚಾರಣೆ ಮಾಡೋದ್ರಿಂದ ಅವೆಲ್ಲವೂ ಏನಾಗಲ್ಲ, ನಮ್ಮಲ್ಲಿ ಬರೋದಿಲ್ಲ. ಆದ್ರೆ ಏನ್ ಮಾಡ್ಬೇಕಂದ್ರೆ ನಾವು ಅದನ್ನ ಅನುಷ್ಠಾನಗೊಳಿಸ್ಬೇಕು. ಅವ್ರು ಹೇಳಿದಂತಹ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅನುಷ್ಠಾನಗೊಳಿಸ್ಕೊಳ್ತಾ ಹೋದಾಗ ಮಾತ್ರ ನಮಗೆ ನಮ್ಮ ಇದ್ದಂತಹ ಜೀವನ ಅವರ ಸ್ಮರಣೆಗೆ ಕೊಟ್ಟಂತಹ ಅವಕಾಶ ಸಾರ್ಥಕ ಆಗ್ತದೆ. ಎಲ್ಲರಿಗೂ ನನಗೆ ಅವಕಾಶ ಕೊಡೋದಕ್ಕಾಗಿ ಧನ್ಯವಾದಗಳು ಹೇಳ್ತಾ, ಮೊದಲನೇದಾಗಿ ನಮ್ಮ ಸಿ ಆರ್ ಪಿ ಮೇಡಮ್ ಅವರು ತುಂಬಾ ದೊಡ್ಡ ಒಂದು ಇದೊಂದು ಸನ್ಮಾನ ಅಂತಾನೆ ಹೇಳ್ಬೋದು ನನಗೆ. ಯಾಕಂದ್ರೆ ನನ್ನನ್ನು ಗುರುತಿಸಿ ಇಲ್ಲಿ ಇದನ್ನ ಕರೆದು ಮಾತಾಡ್ಬೇಕಪ್ಪ ಅಂದಾಗ ನಾನು ತುಂಬಾ ಭಯ ಆಗಿತ್ತು. ಯಾಕಂದ್ರೆ ಇಷ್ಟು ದೊಡ್ಡ ಅಧಿಕಾರಿಗಳ ಮುಂದೆ ಮಾತನಾಡೋದು ಹೇಗೆ ಅಂತ ಹೇಳಿ. ನಾನು ಶಿಕ್ಷಕ ಆದ್ರೂ ಕೂಡ ನನಗೆ ಭಯ ಇದೆ, ಆಯ್ತಾ? ಆ ಭಯ ಅವರಿಂದ ಏನಾಯ್ತು, ಮಾತಾಡು ಏನಾಗಲ್ಲ
ಸಿಗಲಿ ಅಂತಹ ಒಂದು ರಿಸರ್ವೇಶನ್ ಕೋಟ ಕೊಟ್ಟಿದ್ದಾರೆ. ನಮಗೂ ಕೂಡ ನೀವು ಉನ್ನತ ಹುದ್ದೆಗೆ ಹೋಗ್ಲಿ ಅಂತ ಆಶಿಸ್ತಾ ಸಣ್ಣ ಸನ್ಮಾನವನ್ನ ಇಟ್ಟಿದ್ದಾರೆ. ಅಧ್ಯಕ್ಷರು ಸನ್ಮಾನ ಮಾಡಿ ಅಧ್ಯಕ್ಷರು ಮಾತುಗಳನ್ನ ಮಾಡ್ತಾರೆ. ತಾಲೂಕ್ ಪಂಚಾಯತ್, ನಗರಸಭೆ, ಶಾಲಾ ಶಿಕ್ಷಣ ಇಲಾಖಾ ವತಿಯಿಂದ ಉಪನ್ಯಾಸಕರಾಗಿ ಬಂದಂತಹ ಶ್ರೀಯುತ ಮಂಜುನಾಥ್ ಚಲವಾದಿ ತುಂಬ ಹೃದಯದ ಜೋರಾದ ಚಪ್ಪಾಳೆಯ ಮೂಲಕ ಒಂದು ಸಣ್ಣ ಸನ್ಮಾನವನ್ನ.
ಚಲವಾದಿ ಅವರಿಗೆ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ ಹಾಗೂ ಶಾಲಾ ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಒಂದು ಸಣ್ಣ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಈ ಸನ್ಮಾನ ನಿಮ್ಮ ಮುಂದಿನ ಜೀವನದ ದಾರಿಯಾಗಿ ಸಾಗಲಿ ಅಂತ ಮಂಜುನಾಥ್ ಸರ್ ನಿಮ್ಗೆ.